ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹಾರುದ್ರ ರಾಕುಳಿಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನ ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನ ನೋಡ್ಕೊಂಡು ಬರೋಣ. ಬೀದರ್ನ ಪೊಲೀಸ್ ಪರೇಡ್ ಗ್ರೌಂಡ್ನಲ್ಲಿ ರೌಡಿಗಳ ಪರೇಡ್, ರೌಡಿ ಶೀಟರ್ಗಳಿಗೆ ಬಾಲ ಬಿಚ್ಚದಂತೆ ಎಸ್ಪಿ ಪ್ರದೀಪ್ ಗುಂಟಿ ಖಡಕ್ ಎಚ್ಚರಿಕೆ. ಜಿಲ್ಲೆಯ ಮೂವತ್ತಾರು ಠಾಣೆಗಳ ವ್ಯಾಪ್ತಿಗಳಿಂದ ಪರೇಡ್ಗೆ ಬಂದ ರೌಡಿ ಶೀಟರ್ಗಳು ಅಪರಾಧ ಎಸಗಿದ್ರೆ ಹುಷಾರ್ ಎಂದ ಎಸ್ಪಿ. ನಗರದ ಜಿಲ್ಲಾ ರಂಗಮಂದಿರದಲ್ಲಿ ಜರುಗಿದ ಎರಡ್ ಸಾವಿರದ ಐದುನೂರ ಅರವತ್ತೊಂಬತ್ತನೇ ಗೌತಮ್ ಬುದ್ಧರ ಜಯಂತಿ ಕಾರ್ಯಕ್ರಮ. ಬುದ್ಧರ ಶಾಂತಿ ತತ್ವಗಳು ಎಲ್ಲರ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ಸಚಿವ ರಹೀಂ ಖಾನ್. ಚಮತ್ಕಾರದಿಂದ ಮೋಸ ಮಾಡದೆ ಚಾರಿತ್ರ್ಯ ವರ್ಧನೆ ಮಾಡಬೇಕು, ವಿಠಲ್ ದಾಸ್ ಪ್ಯಾಗೆ. ವಡಗಾಂವ್ ಗ್ರಾಮದಲ್ಲಿ ಆಯೋಜಿಸಿದ ವಿಶ್ವ ತಾಯಂದಿರ ದಿನಾಚರಣೆ ಕಾರ್ಯಕ್ರಮ. ಪ್ರಪಂಚದಲ್ಲಿ ತ್ಯಾಗ, ಸಹನೆ ಮತ್ತು ಪ್ರೀತಿಗೆ ಇನ್ನೊಂದು ಹೆಸರೇ ತಾಯಿ, ಸಾಹಿತಿ ಡಾಕ್ಟರ್ ರೇಣುಕಾಸ್ವಾಮಿ. ಮಕ್ಕಳು ತಂದೆ ತಾಯಿಗೆ ವೃದ್ಧಾಶ್ರಮಕ್ಕೆ ಕಳುಹಿಸಬೇಡಿ, ಕಸಾಪ ಅಧ್ಯಕ್ಷ ಬಿಎಂ ಅಮರ್ವಾಡಿ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ರೌಡಿ ಶೀಟರ್ಗಳಿಗೆ ಬಾಲ ಬಿಚ್ಚದಂತೆ ಎಸ್ಪಿ ಪ್ರದೀಪ್ ಗುಂಟಿ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಬೀದರ್ನ ಪೊಲೀಸ್ ಪರೇಡ್ ಗ್ರೌಂಡ್ನಲ್ಲಿ ರೌಡಿ ಶೀಟರ್ಗಳಿಂದ ಪರೇಡ್ ಜರುಗಿತು. ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದರೆ ಹುಷಾರ್ ಎಂದು ರೌಡಿಗಳಿಗೆ ಎಸ್ಪಿ ಪ್ರದೀಪ್ ಗುಂಟಿ ಅವರು ವಾರ್ನಿಂಗ್ ಅನ್ನು ನೀಡಿದ್ದಾರೆ. ಎಂಟು ತಿಂಗಳಲ್ಲಿ ಎರಡನೇ ಬಾರಿಗೆ ರೌಡಿ ಪರೇಡ್ ನಡೆಸಿದ ಎಸ್ಪಿ ಅವರು ಜಿಲ್ಲೆಯಲ್ಲಿರುವಂತಹ ಒಂಬೈನೂರ ಎಂಬತ್ತಾರು ರೌಡಿ ಶೀಟರ್ಗಳ ಪೈಕಿ ಕೇವಲ ಮುನ್ನೂರ ಎಂಬತ್ತೆಂಟು ಜನ ರೌಡಿಗಳು ಮಾತ್ರ ಹಾಜರಾಗಿದ್ದಕ್ಕೆ ಪಿಎಸ್ಐಗಳ ಮೇಲೆ ಗರಂ ಆದ ಘಟನೆ ನಡೆಯಿತು. ಆರುನೂರಕ್ಕೂ ಅಧಿಕ ರೌಡಿ ಶೀಟರ್ಗಳು ರೌಡಿ ಪರೇಡ್ಗೆ ಗೈರಾಗಿದ್ದರು. ರೌಡಿ ಪರೇಡ್ ರೌಡಿ ಶೀಟರ್ಗಳು ಬರ್ತಾ ಇಲ್ಲ, ಹಾಗಾದರೆ ಎಸ್ ಪಿ ಅವರ ಬಗ್ಗೆ ರೌಡಿಗಳಿಗೆ ಹೆದರಿಕೆ ಇಲ್ವಾ ಎನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ ಎಂದು ಪಿ ಎಸ್ ಐಗಳ ಒಂದು ವಿರುದ್ಧ ರೌಡಿ ಶೀಟರ್ಗಳಿಗೆ ಅನುಕೂಲ ಯಾವುದೇ ಕಾರಣಕ್ಕೂ ಕೂಡ ನೀವು ಮಾಡಿಕೊಡ್ಬೇಡಿ, ನೀವೇನಾದರೂ ಅವರು ಪರೇಡ್ಗಳಿಗೆ ಬರದಂತೆ ಅನುಕೂಲ ಮಾಡಿಕೊಡ್ತಾ ಇದ್ದೀರಾ ಎನ್ನುವಂತಹ ಒಂದು ಒಂದು ಮಾತನ್ನು ಪಿ ಎಸ್ ಐಗಳ ವಿರುದ್ಧ ಗರಂ ಆದ ಎಸ್ ಪಿ ಪ್ರದೀಪ್ ಗುಂಟಿಯವರು ಮುಂದಿನ ಬಾರಿ ತಪ್ಪದೆ ಎಲ್ಲ ಒಂಬೈನೂರ ಎಂಬತ್ತಾರು ರೌಡಿಗಳು ಪರೇಡ್ಗೆ ಹಾಜರಾಗುವಂತೆ ನೋಡ್ಕೊಳ್ಬೇಕು ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಕೊಲೆ ಕೇಸ್ನ ರೌಡಿ ಶೀಟರ್ಗೆ ಜಾಮೀನು ಸಿಗದ ಹಾಗೆ ನೋಡಿಕೊಳ್ಳಿ ಎಂದು ಎಸ್ಪಿ ಅವರು ಪೊಲೀಸರಿಗೆ ಸೂಚನೆ ನೀಡಿದರು. ಬಸವ ಕಲ್ಯಾಣದಲ್ಲಿ ಮಚ್ಚು, ಲಾಂಗು, ಚಾಕುವನ್ನು ಹಿಡಿದುಕೊಂಡು ಓಡಾಡುವಂಥವರ ವಿರುದ್ಧ ಯಾವುದೇ ಕಾರಣಕ್ಕೂ ಕೂಡ ಮುಲಾಜಿಲ್ಲದೆ ಕೇಸ್ ಹಾಕುವಂತೆ ಸೂಚನೆ ನೀಡಿದರು. ಜಿಲ್ಲೆಯ ಮೂವತ್ತಾರು ಠಾಣೆಗಳ ವ್ಯಾಪ್ತಿಗಳಿಂದ ಪರೇಡ್ಗೆ ರೌಡಿ ಶೀಟರ್ಗಳು ಬಂದಿದ್ದರು. ಪರೇಡ್ ನಂತರ ರೌಡಿಗಳಿಗೆ ಪಾಠ ಮಾಡಿದ ಪ್ರದೀಪ್ ಗುಂಟಿಯವರು ಜಿಲ್ಲೆಯಲ್ಲಿ ಅಪರಾಧ ಕೃತ್ಯಗಳನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿ, ಇಲ್ಲದಿದ್ದರೆ ಶಿಕ್ಷೆ ಅನುಭವಿಸಲು ರೆಡಿಯಾಗಿ ಎಂದು ಎಸ್ಪಿ ಅವರು ಖಡಕ್ ವಾರ್ನಿಂಗ್ ಅನ್ನು ನೀಡಿದರು. ರೌಡಿ ಪರೇಡ್ಗೆ ಸುಮಾರು ಒಂಬೈನೂರ ಎಂಬತ್ತಾರು ರೌಡಿಗಳು ಬರಬೇಕಾಗಿತ್ತು, ಆದರೆ ಮುನ್ನೂರ ಎಂಬತ್ತೆಂಟು ಜನ ರೌಡಿಗಳು ಮಾತ್ರ ಹಾಜರಿದ್ದರು. ಇನ್ನುಳಿದ ಆರುನೂರಕ್ಕೂ ಹೆಚ್ಚು ರೌಡಿ ಶೀಟರ್ಗಳು ಗೈರು ಗೈರು ಹಾಜರಾಗಿದ್ದರು. ಬಂದಷ್ಟು ರೌಡಿಗಳಿಗೆ ಎಸ್ಪಿ ಅವರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗದಂತೆ ಎಚ್ಚರಿಕೆ ಕೂಡ ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ಪಿ ಎಸ್ ಐ, ಎಲ್ಲ ತಾಲೂಕಿನ ಪಿ ಎಸ್ ಐಗಳು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಶೀಟರ್ಗಳು ಅವರನ್ನು ಕಡ್ಡಾಯವಾಗಿ ಮತ್ತೆ ಫ್ರೈಡೆ ಬೇರೆ ರೌಡಿ ಪರೇಡ್ ಹಾಕ್ತಾ ಇದ್ದೇನೆ. ಆ ರೌಡಿ ಪರೇಡ್ಗೆ ಕಡ್ಡಾಯವಾಗಿ ಅವರನ್ನು ಕರ್ಕೊಂಡು ಬರಲೇಬೇಕು. ಯಾಕಂದ್ರೆ ಒಟ್ಟಿನಲ್ಲಿ ಒಂಬತ್ತು ನೂರ ಎಂಬತ್ತಾರು ರೌಡಿ ಶೀಟರ್ಗಳಲ್ಲಿ ಕೇವಲ ಮುನ್ನೂರ ಎಂಬತ್ತೆಂಟು ರೌಡಿ ಶೀಟರ್ಗಳು ಮಾತ್ರ ಹಾಜರಾಗಿದ್ದಾರೆ, ನಲವತ್ತು ಪರ್ಸೆಂಟ್ ಮಾತ್ರ ಹಾಜರಾಗಿದ್ದಾರೆ. ಯಾರು ರೌಡಿ ಪರೇಡ್ಗೆ ಹಾಜರಾಗಿರುವ ಅವರನ್ನು ಕಡ್ಡಾಯವಾಗಿ ಕರ್ಕೊಂಡು ಬರ್ತೀವಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಇನ್ನೊಂದು ರೌಡಿ ಪರೇಡ್ ಫ್ರೈಡೆನೇ ಕಂಡಕ್ಟ್ ಮಾಡ್ತಾ ಇದ್ದೇನೆ. ಅದೇ ರೀತಿ ರೌಡಿಗಳಿಗೆ ಎಲ್ಲರಿಗೂ ಎಚ್ಚರಿಕೆ ನೀಡ್ತಾ ಇದ್ದೇವೆ. ನಮ್ಮ ಕಾನೂನು ಸುವ್ಯವಸ್ಥೆಗೆ, ಜಿಲ್ಲೆಯ ಶಾಂತಿ ಸಮಾಧಾನಕ್ಕೆ ಭಂಗ ಉಂಟು ಮಾಡಿದರೆ ಮಾತ್ರ ಯಾರಿಗೂ ನಾವು ಬಿಡುವುದಿಲ್ಲ. ಮಚ್ಚು, ನೈಫು, ಈ ರೀತಿ ವೆಪನ್, ತಪಂಚ, ಪಿಸ್ಟಲ್ ತಗೊಂಡು ಓಡಾಡಬೇಕಂತ ಏನಾದರೂ ಮನಸ್ಸಲ್ಲಿ ನಿಮಗಿದ್ರೆ ಇವತ್ತೇ ಅದನ್ನು ಬಿಡಿ ಅಂತ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ. ನಿಮ್ಮ ಎಲ್ಲ ವೆಹಿಕಲ್ಸ್, ನಿಮ್ಮ ಮನೆಗಳು ಚೆಕ್ ಮಾಡಲಾಗ್ತದೆ. ಈಗಾಗಲೇ ನಿಮ್ಮೆಲ್ಲರ ಮೂವ್ಮೆಂಟ್ಸ್ ನಾವು ಚೆಕ್ ಮಾಡ್ತಾ ಇದ್ದೇವೆ. ಯಾವ ಯಾವ ರೌಡಿ ಶೀಟರು ಎಲ್ಲೆಲ್ಲಿ ಯಾವ ಯಾವ ಸೆಂಟರ್ಗಳಲ್ಲಿ ಓಡಾಡ್ತಾ ಇದ್ದಾರೋ ಎಲ್ಲ ನಮಗೆ ಪಕ್ಕಾ ಮಾಹಿತಿ ಬರ್ತಾ ಇದೆ. ಅದೇ ರೀತಿ ನಾವು ಪಿ ಎಸ್ ಐಗಳಿಗೆ, ಇನ್ಸ್ಪೆಕ್ಟರ್ಗಳಿಗೆ ಕೂಡ ನಾವು ಮೆಮೋಸ್ ಕೊಡ್ತಾ ಇದ್ದೇವೆ. ಕಳ್ಳತನ ಮಾಡುವವರು, ರಾಬರಿ ಮಾಡುವವರು ಯಾಕೆ ನಮ್ಮ ಬಸವೇಶ್ವರ ಸರ್ಕಲ್ ಬರ್ತಾ ಇದ್ದಾರೆ, ಯಾಕೆ ನಮ್ಮ ಅಂಬೇಡ್ಕರ್ ಸರ್ಕಲ್ ಬರ್ತಾ ಇದ್ದಾರೆ, ಯಾಕೆ ರೈಲ್ವೆ ಸ್ಟೇಷನ್ ಕಡೆ ಓಡಾಡ್ತಿದ್ದಾರೆ ಅನ್ನೋ ಮಾಹಿತಿ ನಾವು ಈಗಾಗಲೇ ತೆಗಿತಾ ಇದ್ದೇವೆ. ರೌಡಿ ಶೀಟರ್ ಮನೆ ಮೇಲೆ ದಾಳಿ ಮಾಡಿದ್ದೇವೆ. ಯಾರ್ಯಾರು ತಲವಾರುಗಳನ್ನು ಇಟ್ಕೊಂಡಿದ್ದಾರೆ, ವೆಹಿಕಲ್ಗಳಲ್ಲಿ ಯಾರ್ಯಾರು ಚಾಕುಗಳನ್ನು ಇಟ್ಕೊಂಡು ಓಡಾಡ್ತಿದ್ದಾರೆ ಅನ್ನೋ ಮಾಹಿತಿಯನ್ನು ನಾವು ತೆಗೆದಿದ್ವಿ. ಅಂಥವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಎಕ್ಸ್ಟರ್ನ್ಮೆಂಟ್ ಮಾಡ್ತಾ ಇದ್ದೇವೆ. ಈಗಾಗಲೇ ಇಬ್ಬರು ಮೂರು ಜನರನ್ನು ನಾವು ಬೇರೆ ಬೇರೆ ದೂರ ದೂರ ಜಿಲ್ಲೆಗಳಿಗೆ ನಾವು ಗಡಿಪಾರು ಮಾಡಿದ್ದೇವೆ. ಮಟ್ಕ ಮಟ್ಕ ಹೆಸರಲ್ಲಿ ಬಡವರಿಗೆ ಮೋಸ ಮಾಡಿ ಬಡವರನ್ನ ದೋಚ್ಕೊಳ್ಳುವ ಮಟ್ಕ ಕಳ್ಳರನ್ನು ಕೂಡ ನಾವು ಬಿಡಲ್ಲ. ಅದೇ ರೀತಿ ಡ್ರಗ್ಸ್ ಅನ್ನು ಮಾರಿ ಸ್ಟೂಡೆಂಟ್ಸ್ ಸಮಾಜವನ್ನು ಹಾಳು ಮಾಡುವ ರೌಡಿ ಶೀಟರ್ಗಳನ್ನು ಕೂಡ ನಾವು ಬಿಡಲ್ಲ. ನಾನು ಮತ್ತೊಂದು ಸರಿ ರಿಪೀಟ್ ಮಾಡ್ತಾ ಇದ್ದೇನೆ, ರೌಡಿ ಶೀಟ್ ಇದ್ದಿದ್ರಿಂದ ಕೇವಲ ನಿಮ್ಮೊಬ್ಬರಿಗೆ ನಷ್ಟ ಅಲ್ಲ, ನಿಮ್ಮ ಇಡೀ ಕುಟುಂಬಕ್ಕೂ ನಷ್ಟ. ರೌಡಿ ಶೀಟರ್ಗಳಿಗೂ ರೌಡಿ ಶೀಟರ್ಗಳ ಮಕ್ಕಳಿಗೂ ಕೂಡ ಹೆಣ್ಮಕ್ಳನ್ನು ಕೊಡಲ್ಲ, ಯಾವ ನೆಟ್ಟತನ ಯಾರು ಇಟ್ಕೊಳ್ಳಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ನಮ್ಮ ಇನ್ಸ್ಪೆಕ್ಟರ್ಸ್ ಎಲ್ಲರಿಗೂ ಹೇಳ್ತಾ ಇದ್ದೇನೆ, ಫ್ರೈಡೆ ಮತ್ತೊಂದು ರೌಡಿ ಪರೇಡ್. ಇವತ್ತು ಯಾರ್ಯಾರು ಮಿಸ್ ಆಗಿದ್ದಾರೆ, ಯಾಕೆ ಮಿಸ್ ಆಗಿದ್ದಾರೆ ಅನ್ನೋ ಪಟ್ಟಿಯನ್ನ ಸೇವ್ ಮಾಡಿಕೊಂಡು ಫ್ರೈಡೆ ಕಡ್ಡಾಯವಾಗಿ ನಮಗೆ ಹಾಜರುಪಡಿಸಿ. ಓಕೆ.
ತಥಾಗತ ಭಗವಾನ್ ಗೌತಮ ಬುದ್ಧರು ಈ ವಿಶ್ವ ಕಂಡ ಮಹಾನ್ ಮಹಾತ್ಮರಾಗಿದ್ದಾರೆ. ಅವರ ಜೀವನದ ಶಾಂತಿ ಮತ್ತು ಅಹಿಂಸೆ ತತ್ವಗಳನ್ನು ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆಚರಿಸಬೇಕು. ಪ್ರಥಮ ಬಾರಿಗೆ ನಮ್ಮ ಸರ್ಕಾರ ಗೌತಮ ಬುದ್ಧರ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡಲು ಘೋಷಣೆ ಮಾಡಿದೆ ಎಂದು ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬೀದರ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ರಂಗಮಂದಿರದಲ್ಲಿ ಜರುಗಿದ ಭಗವಾನ್ ಬುದ್ಧರ ಎರಡ್ ಸಾವಿರದ ಐದುನೂರ ಅರವತ್ತೊಂಬತ್ತನೇ ವರ್ಷದ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡ್ತಾರೆ. ಇದಕ್ಕೂ ಮುನ್ನ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಆರಂಭವಾದ ಗೌತಮ ಬುದ್ಧರ ಮೆರವಣಿಗೆ ನಗರದ ವಿವಿಧ ಕಡೆಗಳಲ್ಲಿ ಸಂಚರಿಸಿ ರಂಗಮಂದಿರ ತಲುಪಿತು. ಮೆರವಣಿಗೆಯಲ್ಲಿ ಶಾಸಕ ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾಳೆ ಹಾಜರಿದ್ದರು. ಆಮೇಲೆ ಪ್ರಮುಖರಾದ ಸೋಮಶೇಖರ್ ಬಿರಾದಾರ್ ಚಿದ್ರಿ, ರಾಜ್ಕುಮಾರ್ ಮಾಳಿಗೆ ಸೇರಿದಂತೆ ಇನ್ನು ಅನೇಕ ಜನ, ನೂರಾರು ಜನ ಒಂದು ಬೌದ್ಧ ಧರ್ಮದ ಅನುಯಾಯಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಆಮೇಲೆ ಮೆರವಣಿಗೆ ಸಂದರ್ಭದಲ್ಲಿ ಬೌದ್ಧ ಧರ್ಮದ ಒಂದು ಬೌದ್ಧ ಭಿಕ್ಕುಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ರಂಗಮಂದಿರದಲ್ಲಿ ಜರುಗಿದ ವೇದಿಕೆ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡುತ್ತಾ ಮಾತನಾಡಿರುವಂತಹ ನಿವೃತ್ತ ಪ್ರಾಚಾರ್ಯರಾದ ವಿಠ್ಠಲಾಸ್ ಪ್ಯಾಗೆಯವರು, ಗೌತಮ್ ಬುದ್ಧರು ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಮನೆ ಅರಸೊತ್ತಿಗೆಯನ್ನು ತೊರೆದು ವಿಶ್ವದಲ್ಲಿ ಶಾಂತಿ ಸ್ಥಾಪಿಸಲು ಮನೆ ಬಿಟ್ಟು ಹೊರಡುತ್ತಾರೆ. ಅವರು ಎಂದಿಗೂ ಕೂಡ ಕ್ರಾಂತಿ ವಿಷಯದಲ್ಲಿ ಒಪ್ಪಿಗೆ ಸೂಚಿಸಲಿಲ್ಲ. ಶಾಂತಿಯಿಂದ ಮತ್ತು ಪ್ರೀತಿಯಿಂದಲೇ ಜಗತ್ತನ್ನು ಗೆಲ್ಲಬಹುದು ಎಂಬ ಸಂದೇಶವನ್ನು ನೀಡಿ ಹೋಗಿದ್ದಾರೆ. ಗೌತಮ್ ಬುದ್ಧರಿಗೆ ಎಲ್ಲ ರೀತಿಯ ಚಮತ್ಕಾರಗಳು ಬರುತ್ತಿದ್ದವು. ನೀರಿನ ಮೇಲೆ ನಡೆಯುವಂಥದ್ದು, ತಕ್ಷಣವೇ ಮಾಯವಾಗುವಂಥದ್ದು, ಈ ಎಲ್ಲ ಚಮತ್ಕಾರಗಳು ಬರ್ತಾ ಇದ್ವು. ಆದರೆ ಚಮತ್ಕಾರಗಳಿಂದ ಜನತೆಗೆ ಮೋಸ ಮಾಡುವುದು ಧರ್ಮ ಅಲ್ಲ, ಬದಲಾಗಿ ಜನರ ಚಾರಿತ್ರ್ಯ ವರ್ಧನೆಯನ್ನು ಮಾಡಿ ಉತ್ತಮ ನಾಗರಿಕರಾಗಿ ಬದುಕುವಂತೆ ಮಾಡುವುದೇ ನಿಜವಾದ ಧರ್ಮ ಎಂದು ಗೌತಮ್ ಬುದ್ಧರು ನಮಗೆ ಹೇಳಿಕೊಟ್ಟಿದ್ದಾರೆ ಎನ್ನುವಂಥ ಮಾರ್ಮಿಕವಾದ ಮಾತುಗಳನ್ನು ಪ್ಯಾಗೆಯವರು ಹೇಳಿದರು. ವೇದಿಕೆ ಮೇಲೆ ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲ್ವಂತ್, ಪ್ರಮುಖರಾದ ಮಾರುತಿ ಬೌದ್ಧೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ದರಾಮ್ ಸಿಂಧೆ, ಬಾಬು ಪಾಸ್ವಾನ್, ವಿಜಯಕುಮಾರ್ ಸೋನಾರೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಂತಕ್ಕಂಥ ವಿಚಾರವೂ ಸಹ ಬುದ್ಧರು ಹೇಳ್ತಾರೆ. ಚಮತ್ಕಾರಗಳು ಬುದ್ಧರಿಗೆ ಬಹಳಷ್ಟು ಬರ್ತಾ ಇದ್ವು. ಅವರು ನೀರಿನ ಮೇಲೆ ನಡೆಯುವ, ಗಾಳಿಯಲ್ಲಿ ಹಾರುವ, ಮಾಯವಾಗುವ ಎಲ್ಲ ಕಲೆಗಳು ಅವ್ರಿಗೆ ಗೊತ್ತಿದ್ವು. ಆದ್ರೆ ಬುದ್ಧ ಹೇಳ್ತಾರೆ, ಜನಸಾಮಾನ್ಯರಿಗೆ ಈ ಚಮತ್ಕಾರಗಳಿಂದ ಮೋಸ ಮಾಡುವುದು ಧರ್ಮ ಅಲ್ಲ. ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಚಮತ್ಕಾರಗಳನ್ನ ಮಾಡೋದ್ರ ಮುಖಾಂತರ ಜನಸಾಮಾನ್ಯರಿಗೆ ಮೋಸ ಮಾಡೋದು ಧರ್ಮ ಅಲ್ಲ. ಜನಸಾಮಾನ್ಯರಿಗೆ ಚಾರಿತ್ರ್ಯದ ಮೇಲೆ ನಡೆಸೋದನ್ನ ಕಲಿಸೋದ್ರ ಮುಖಾಂತರ ನಾವು ಜನರಿಗೆ ಒಳ್ಳೆಯದನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಕೊನೆಯದಾಗಿ ಹೇಳಿರ್ತಕ್ಕಂಥ ಅವರು ಒಂದು ಕೊನೆ ಮಾತನ್ನ ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತೇನೆ. ಸಬ್ಬ ಪಾಪಸ್ಸಾಕರಣಂ ಕುಶಲಸ ಉಪಸಂಪದ ಸಚಿತ್ತ ಪರ್ಯೋದಪಣಂ ಏತಂ ಬುದ್ಧಾನುಶಾಸನಂ. ಅಂದ್ರೆ ಪ್ರತಿ ದಿವಸ ನಾವು ಕೆಟ್ಟದನ್ನ ಮಾಡೋದ್ರಿಂದ, ಕೆಟ್ಟ ಕೆಲಸ, ಕೆಟ್ಟ ಮಾತು ಏನೇ ಇಲ್ಲದು ಕೆಟ್ಟದ್ದು, ಅದನ್ನ ಮಾಡೋದ್ರಿಂದ ದೂರ ಇರಬೇಕು. ಒಳ್ಳೆಯದನ್ನ ಮಾಡೋದು.
इसको अपनाए, उसका बहुत बड़ा रीज़न है। बहुत ही सर्च करके बहुत से ऑप्शंस है उनके सामने। तो भगवान बुद्ध को उन्होंने ग्रेट मान के, उनके सिद्धांत को मान के जब उन्होंने अपना है तो हम लोग भी सब लोग उस कार्यक्रम में शामिल होके नेक्स्ट ईयर बहुत अच्छा करना है। और भगवान बुद्ध है या हर समाज में जितने भी महात्मा है, तो सभी का एक ही पैगाम है कि हम बहुत ही प्यार से, शांति से ढाई हजार साल पहले जब भगवान बुद्ध सभी को पूरी दुनिया में, ऐसा नहीं एक देश में, पूरी दुनिया के लिए मैसेज दिए कि मोहब्बत ही, प्यार ही सब कुछ, इक्वलिटी। तो उनका पैगाम घर घर तक है। हर घर में भगवान बुद्ध के बारे में अभी ज़्यादा से ज़्यादा समझना चाहिए। और हमारे देश को छोड़ के दूसरे देशों में भी बहुत भगवान बुद्ध जी के बारे में बहुत लोग मानते हैं। तो आने वाले दिन में जो हमारी सरकार का एक एम है कि ये जयंती भी बहुत ही शानदार तरीके से मनाए और मैसेज। अभी पैगे जी बोले ये ये जयंती में बहुत ही कोई डीजे वीजे भी नहीं है और बहुत ही शांति से एक रिसर्च सोच के, रिसर्च के हिसाब से जयंती मनाने की वजह से नौजवान बहुत कम है बोलते, वो भी एक ऑप्शन हो सकता है। और खुदा से बढ़ के अच्छे रास्ते, सच्चाई, ये बहुत इम्पोर्टेंट है जीवन के लिए, जीने के लिए। इतना राज छोड़ के, सब कुछ छोड़ के, आराम, पूरा परिवार, हर चीज छोड़ के भगवान बुद्ध जी ने सभी के लिए एक शांति, प्यार, इक्वलिटी के लिए अपना जीवन गुजारे। और ढाई हजार साल से आज तक भी उसको लोग मानते हैं और उस पर चलते हैं, तो अच्छाई का काम पूरा आखिरी अंत तक रहता है। तो इसके लिए हम आने वाले दिन में और अच्छी तरीके से जयंती मनाएंगे और हमारा जो सरकार का लक्ष्य है कि ये मैसेज घर घर तक जयंती के थ्रू जाना चाहिए बोल के जो डिक्लेयर किए हैं, मैं हमारे सरकार को भी बहुत बहुत धन्यवाद बोलता हूँ, मुख्यमंत्री जी को, डी सी एम को और महादेवप्पा जी को, और आप सब जितने भी गेस्ट आए हैं मैं उनको भी बहुत बहुत धन्यवाद बोलता हूँ।
ಜಿಲ್ಲಾ ರೆಡ್ಡಿ ಸಮಾಜ ಸಂಘದ ಅಧ್ಯಕ್ಷರಾದ ಶಂಕರ್ ರೆಡ್ಡಿ ಚಿಟ್ಟ ಮಾತನಾಡಿ, ನಗರದಲ್ಲಿ ಹೇಮರೆಡ್ಡಿ ಮಲ್ಲಮ್ಮನವರ ವೃತ್ತ ಸ್ಥಾಪಿಸುವ ಕುರಿತು ಸಮಾಜದ ಮುಖಂಡ ಪ್ರಪಂಚದಲ್ಲಿ ತ್ಯಾಗ, ಸಹನೆ ಮತ್ತು ಪ್ರೀತಿಗೆ ಇನ್ನೊಂದು ಹೆಸರೇ ತಾಯಿ ಎಂದು ಸಾಹಿತಿ ಡಾಕ್ಟರ್ ರೇಣುಕಾ ಸ್ವಾಮಿ ಅಭಿಪ್ರಾಯಪಟ್ಟರು.
जी नमस्कार।
ತಾಲೂಕಿನ ವಡಗಾಂವ್ ಗ್ರಾಮದಲ್ಲಿ ಆರಾಧ್ಯ ಟ್ಯುಟೋರಿಯಲ್ಸ್ ವತಿಯಿಂದ ಆಯೋಜನೆ ಮಾಡಿರುವಂತಹ ವಿಶ್ವ ತಾಯಂದಿರ ದಿನಾಚರಣೆಯಲ್ಲಿ ಅವರು ಮಾತನಾಡಿ, ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ಭೂಮಿ ಮೇಲಿನ ನಿಜವಾದ ದೇವರು ಅಂದರೆ ಅದು ತಾಯಿಯೇ. ತಾಯಿಯ ತ್ಯಾಗ, ಆಕೆಯ ಪರಿಶುದ್ಧ ಹಾಗೂ ನಿಷ್ಕಲ್ಮಶವಾದ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ. ತಾನು ನೋವುಂಡು ಮಕ್ಕಳಿಗೆ ಖುಷಿಯನ್ನೇ ನೀಡುವಂಥ ತಾಯಿಗೆ ಸದಾ ಗೌರವವನ್ನು ನೀಡಬೇಕು ಎನ್ನುವಂಥ ಮಾತನ್ನು ಹೇಳಿದರು. ಸಂಪನ್ಮೂಲ ಶಿಕ್ಷಕಿ ಗೀತಾ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡ್ತಾರೆ. ಬದುಕಿನಲ್ಲಿ ಎಲ್ಲ ನೋವುಗಳನ್ನು ಉಂಡು ಬದುಕುವ ತಾಯಿ ನಮ್ಮ ಕಣ್ಣಿಗೆ ಕಾಣುವ ದೇವರಾಗಿದ್ದಾಳೆ. ಅವಳ ತ್ಯಾಗ, ಸಹನೆ, ಪ್ರೀತಿಗೆ ಸ್ಮರಿಸುವ ದಿನ ಇದಾಗಿದೆ ಎನ್ನುವಂಥ ಮಾತನ್ನು ಹೇಳ್ತಾರೆ. ಕಾರ್ಯಕ್ರಮ ಉದ್ಘಾಟಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಔರಾದ್ ತಾಲೂಕು ಘಟಕದ ಅಧ್ಯಕ್ಷ ಬಿ ಎಂ ಅಮರವಾಡಿ, ಮಕ್ಕಳು ಪಾಲಕರನ್ನು ನಿರ್ಲಕ್ಷಿಸಿ ವೃದ್ಧಾಶ್ರಮಗಳಿಗೆ ಕಳುಹಿಸಿಕೊಡುವಂಥದ್ದನ್ನು ಬಿಟ್ಟು ಅವರನ್ನ ಪ್ರೀತಿಯಿಂದ ನೋಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಒಂದು ಒಂದು ಸಂದರ್ಭ ಸಂದರ್ಭಕ್ಕನುಸಾರವಾಗಿ ಎಂಥ ಸಂದರ್ಭ ಬಂದರೂ ಕೂಡ ತಾಯಿ ತಂದೆಯರನ್ನ ವೃದ್ಧಾಶ್ರಮಕ್ಕೆ ಕಳಿಸುವಂಥ ಪ್ರಯತ್ನ ಮಾಡಬೇಡಿ. ಯಾಕೆಂದರೆ ಹೆತ್ತು ಹೊತ್ತು ನಮ್ಮನ್ನು ಸಾಕಿ ಸಲಹಿ ಕಷ್ಟಪಟ್ಟು ಬೆಳೆಸಿರ್ತಕ್ಕಂಥ ಆ ತಾಯಿ ನಮಗೆ ಒಂದು ದೇವರ ಸಮನಾಗಿದ್ದಾಳೆ. ಅಂಥ ಒಂದು ವೃದ್ಧಾಶ್ರಮದ ಸಂದರ್ಭದಲ್ಲಿ, ಒಂದು ವೃದ್ಧರಾದ ಸಂದರ್ಭದಲ್ಲಿ ಅಂಥ ತಾಯಿ ತಂದೆಯರನ್ನ ನೀವು ವೃದ್ಧಾಶ್ರಮಕ್ಕೆ ಕಳಿಸಿದರೆ ನಿಜಕ್ಕೂ ಕೂಡ ದೇವರು ಮೆಚ್ಚೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಹಾಗೆ ಕಳಿಸಿರುವಂಥ ಮಕ್ಕಳು ಮಕ್ಕಳೇ ಅಲ್ಲ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಈ ಸಂದರ್ಭದಲ್ಲಿ ವಾಣಿಜ್ಯ ತೆರಿಗೆ ಅಧಿಕಾರಿ ಖಾಜಾ ಖಲೀಲುಲ್ಲಾ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡ್ತಾರೆ. ಕಾರ್ಯಕ್ರಮದಲ್ಲಿ ಸಿದ್ದರಾಮೇಶ್ವರ ಪದವಿ ಪೂರ್ವ ಕಾಲೇಜು ಪ್ರಾಚಾರ್ಯರಾದ ನವೀಲ್ ಕುಮಾರ್, ಡಾಕ್ಟರ್ ಸಿದ್ದಾರೆಡ್ಡಿ, ಆರಾಧ್ಯ ಟ್ಯುಟೋರಿಯಲ್ ಸಂಸ್ಥಾಪಕ ಹೌಗಿರಾವ್ ನೇಳಿಗೆ, ಶಿಕ್ಷಕಿಯಾಗಿರುವಂಥ ಕಸ್ತೂರಿ, ಪತ್ರಕರ್ತ ಮನ್ಮಥಪ್ಪ ಸ್ವಾಮಿ, ವಡಗಾಂವ್ ಕಸಾಪ ವಲಯ ಅಧ್ಯಕ್ಷ ಚಂದ್ರಕಾಂತ್ ಫುಲೆ, ಯುವ ಘಟಕದ ಅಧ್ಯಕ್ಷ ಅಂಬದಾಸ್ ನೇಳಿಗೆ, ಮಾಧ್ಯಮ ಪ್ರತಿನಿಧಿ ಅಮರ್ ಸ್ವಾಮಿ ಸ್ಥಾವರಮಠ್, ಓಂಕಾರ್ ಮೇತ್ರೆ, ಅಂಬಿಕಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಡಗಾಂವ್ ಸುತ್ತಮುತ್ತಲಿನ ಕೆಲ ತಾಯಂದಿರಿಗೆ ಸನ್ಮಾನಿಸಲಾಯಿತು. ಕಸಾಪ ಪದಾಧಿಕಾರಿಗಳು ಹಾಗೂ ಆರಾಧ್ಯ ಟ್ಯುಟೋರಿಯಲ್ನ ಎಸ್ ಎಸ್ ಎಲ್ ಸಿ ಟಾಪರ್ಗಳಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವ ಸನ್ಮಾನವನ್ನು ನೆರವೇರಿಸಲಾಯಿತು.
ಸಂಸ್ಕಾರವನ್ನ ನೀಡಿದ್ಲು. ಆ ಕಾರಣಕ್ಕಾಗಿಯೇ ಛತ್ರಪತಿ ಶಿವಾಜಿ ರಾಜ ಆಗ್ಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇಲ್ಲಿ ಕೂತಿರುವಂತಹ ಎಲ್ಲ ತಾಯಂದ್ರು ನಿಮ್ಮ ಮಕ್ಕಳಿಗೆ ಹೇಗೆ ಓದಿಸ್ಬೇಕು, ಹೇಗೆ ಬರೆಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕಾಗಿದೆ. ಸುಮ್ನೆ ಬಹಳ ಜನ ಪೇರೆಂಟ್ಸ್ ಏನ್ ತಿಳ್ಕೊಳ್ತಾರ, ಬಹಳ ಜನ ತಾಯಂದ್ರು ಏನ್ ತಿಳ್ಕೊಳ್ತಾರ, ಅವ್ವ ಇದು ಚಂದ ಕೇಳ್ಬೇಕು ನೀವು, ಈ ಮಾತು ನೀವು ಕೇಳ್ಬೇಕು ಚಂದ. ಬಹಳ ಜನ ಏನ್ ತಿಳ್ಕೊಳ್ತಾರ, ತಾಯಂದ್ರು ತಂದೆಯಂದ್ರು ಪೇರೆಂಟ್ಸ್ ಏನ್ ತಿಳ್ಕೊಳ್ತಾರ ಅಂದ್ರ, ನಾವು ನನ್ನ ಮಕ್ಕಳನ್ನ ಬಹಳ ಫೀಸ್ ಕೊಟ್ಟು ಕಲಿಸ್ಲತ್ತೀವಿ, ಬಹಳ ದುಡ್ಡು ಖರ್ಚು ಮಾಡಿ ಕಲಿಸ್ಲತ್ತೀವಿ, ಬೇರೆಯವ್ರಿಗೆ ಹೋಲಿಕೆ ಮಾಡಿ ನೋಡಿದ್ರೆ ಬಹಳ ತೋಲ್ ಚಲೊಂದು ಶಾಲೆ ಕಳಿಸ್ಲತ್ತೀವಿ ಅಂತ ಹಿಂಗೆಲ್ಲ ಯೋಚನೆ ಮಾಡ್ಕೊಂಡು ನಾವು ಸುಮ್ನಾಗಿರ್ತೀವಿ. ಆದ್ರೆ ನಮ್ಮ ಜವಾಬ್ದಾರಿ ಏನು ಅನ್ನುವುದನ್ನ ನಾವು ಮರ್ತು ಬಿಡ್ತೀವಿ. ನಮ್ಮ ಜವಾಬ್ದಾರಿ ಏನು ಅನ್ನುವುದನ್ನ ಮರ್ತು ಬಿಡ್ತೀವಿ. ಸಣ್ಣ ಮಗು ಸಣ್ಣ ಮಗು ಎಂಟು ವರ್ಷದ ಒಳಗಿರ್ತಕ್ಕಂತಹ ಒಂದು ಮಗು ತಾಯಿ ಹತ್ರ ಹೋಗ್ತದ, ಅವ್ವ, ಮಮ್ಮಿ, ಅಮ್ಮ ಯಾವುದೋ ಒಂದು ಹೆಸರಿನಿಂದ ಕರೆದು ನನಗಿದು ತಿಳಿತಾ ಇಲ್ಲ, ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿದಾಗ ಎಷ್ಟು ಜನ ನೀವು ನಿಮ್ಮ ಮಕ್ಕಳನ್ನ ರೆಸ್ಪಾನ್ಸ್ ಮಾಡಿರಿ ಹೇಳಿ, ಪ್ರಾಮಾಣಿಕವಾಗಿ ಹೇಳ್ಬೇಕು. ಎಷ್ಟು ಜನ ರೆಸ್ಪಾನ್ಸ್ ಮಾಡಿರಿ? ಎಷ್ಟು ಜನ ಆ ಮಗುವಿಗೆ ಸ್ಪಂದಿಸಿರಿ? ಎಷ್ಟು ಜನ ಮಗುವಿನ ಭಾವನೆಗಳನ್ನ ಅರ್ಥ ಮಾಡ್ಕೊಂಡಿದ್ದೀರಿ? ಮಮ್ಮಿ ಇದು ನನಗೆ ತಿಳಿತಾ ಇಲ್ಲ ಅಂತ ತಕ್ಷಣ ಆ ಮಗುವಿಗೆ ಯಾರಾದ್ರೂ ಸ್ಪಂದಿಸಿದ್ದೀರಾ? ಬಹಳ ಕಡಿಮೆ.
ಊಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದವಾವ ಪರಿಯಲ್ಲಿ ಕಾಡಿತು ಮಾಯೆ. ಈ ಮಾಯೆಯ ಕಳವಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಇವತ್ತಿನ ದಿವಸ ವಡಗಾಂವ್ ಗ್ರಾಮದಲ್ಲಿ ಆರಾಧ್ಯ ಟ್ಯೂಟೋರಿಯಲ್ ವತಿಯಿಂದ ವಿಶ್ವ ತಾಯಂದಿರ ದಿನಾಚರಣೆಯನ್ನ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದ ಪ್ರಯುಕ್ತ ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೂ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಮುದ್ದು ಮಕ್ಕಳಿಗೂ ಹಾಗೂ ಅವರ ಪಾಲಕರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಅದೇ ರೀತಿಯಾಗಿ ಈ ಟ್ಯೂಟೋರಿಯಲ್ನ ನಡೆಸುತ್ತಿರುವಂತಹ ಎಲ್ಲ ಗುರು ಬಳಗದವರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಅದೇ ರೀತಿಯಾಗಿ ಇವತ್ತು ವಿಶೇಷವಾದ ಕಾರ್ಯಕ್ರಮ ಅಂದ್ರೆ ತಾಯಂದಿರ ದಿನ. ಇಲ್ಲಿ ನನ್ ನೆರೆದಿರುವಂತಹ ಎಲ್ಲ ನನ್ನ ಮಾತೃ ಸ್ವರೂಪಿ ತಾಯಂದಿರಿಗೆ ತಾಯಂದಿರ ದಿನದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೇನೆ. ಹೇಳ್ತಾಳೆ ಹೌದಲ್ರಿ? ಎಲ್ಲರೂ ಹೇಳೋದಕ್ಕಿಂತ ಮುಂಚೆ ಅಂದ್ರೆ ಊರ ಕೋಳಿ ಕೂಗದ ಮುನ್ನ ಹೇಳ್ತಾಳ. ಎದ್ದು ಮನೇನೆಲ್ಲ ಗುಡಿಸಿ ಸಾರಿಸಿ ರಂಗೋಲಿ ಹಾಕಿ ಎಲ್ಲರೂ ಹೇಳೋದಕ್ಕಿಂತ ಮುಂಚೆ ಸ್ನಾನ.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹರ್ದುರ ಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.